ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಮನೋಜ್ ತನ್ನ ಪಾರ್ಕ್ ಫ್ರೆಂಡ್ ಜೊತೆಗೆ ಒಬ್ಬ ಜ್ಯೋತಿಷಿ ಹತ್ರ ಬಂದಿರ್ತಾನೆ. ಆ ಜ್ಯೋತಿಷಿಗೆ ಈ ಮನೋಜ್ ಏನು ಅವನಿಗೆ ಒಬ್ಬ ಅಪರಿಚಿತನಿಂದ ಬಂದಂಥ ಲೆಟ್ರನ್ನು ಕೊಟ್ಟು, ನೋಡಿ ಗುರೂಜಿ, ನನ್ನ ಭವಿಷ್ಯ ಹೇಗಿದೆ, ಈ ರೀತಿ ಒಬ್ಬನು ಬಂದು ಹೇಗೆ ಲೆಟ್ರ್ ಕೊಟ್ಟು ಹೋಗಿದ್ದಾನೆ ಅಂತ ಮನೋಜ್ ಗುರೂಜಿಗೆ ಕೊಡ್ತಾನೆ. ಗುರೂಜಿ ಆ ಲೆಟ್ರನ್ನು ಓದ್ಬಿಟ್ಟು, ನಿನಗೆ ಅಪಾಯ ಇದೆ, ಕೊಡು ನಿನ್ನ ಹಸ್ತವನ್ನು, ನಾನು ಚೆಕ್ ಮಾಡ್ತೇನೆ ಅಂತ ಅವನ ಹಸ್ತವನ್ನು ತೆಗೆದುಕೊಂಡು ಚೆಕ್ ಮಾಡ್ತಾನೆ. ಗುರೂಜಿ ಹೇಳ್ತಾನೆ, ನಿನಗೆ ಮುಂದೆ ಅಪಾಯ ಕಾದಿದೆ, ನೀನೇನು ಮಾಡಬೇಕು, ಜಾಗರೂಕವಾಗಿರಬೇಕು, ದಾನ ಧರ್ಮ ಮಾಡಬೇಕು ಅಂದಾಗ ಅವನ ವಾಕಿಂಗ್ ಫ್ರೆಂಡ್, ಅಯ್ಯೋ ಗುರೂಜಿ, ಅದಕ್ಕೆ ನಮ್ಮ ಫ್ರೆಂಡು ತದ್ವಿರುದ್ಧ, ಅವನು ಯಾವುದೇ ದಾನ ಧರ್ಮ ಇಲ್ಲ ಅವನ ಹತ್ರ ಅಂತ ಹೇಳ್ತಾನೆ. ಆವಾಗ ಗುರೂಜಿ ಎದ್ದು ನಿಂತ್ಕೋ ಅಂತ ಮನೋಜ್ಗೆ ಹೇಳಿದಾಗ ಮನೋಜ್ ಮತ್ತು ಆತನ ವಾಕಿಂಗ್ ಫ್ರೆಂಡ್ ಇಬ್ಬರು ಕೂಡ ಎದ್ದು ನಿಲ್ತಾರೆ. ಮನೋಜ ಎದ್ದು ನಿಂತಿದ್ದಂಥ ಮನೋಜ್ಗೆ ಗುರೂಜಿ ಅವನ ಮೇಲಿನ ಶರ್ಟನ್ನು ತೆಗೆದ್ಬಿಟ್ಟು ಅವನಿಗೆ ಯೆಲ್ಲೋ ಕಲರ್ ಒಂದು ಶಾಲನ್ನು ಹೊದಿಸ್ತಾರೆ. ನೀನೇನು ಮಾಡು, ವಾರದ ಏಳು ದಿನ ನಾನು ಒಂದೊಂದು ಕಲರ್ ಬಟ್ಟೆ ಹಾಕ್ಕೋಬೇಕು, ಇವತ್ತು ಯೆಲ್ಲೋ ಕಲರ್, ಅದಕ್ಕೆ ನಿನಗೆ ನೀನು ವೈಟ್ ಶರ್ಟ್ ಹಾಕ್ಕೊಂಡಿದ್ದಕ್ಕೆ ಬಿಚ್ಚಿಸ್ಬಿಟ್ಟು ಇದನ್ನು ಹೊದಿಸಿದ್ದೀನಿ ಅಂತ ಹೇಳ್ತಾನೆ. ಇದು ನೀನು ಇದ್ರ ಮ್ಯಾಗೆ ಇರಬೇಕು, ನೀನು ಬಟ್ಟೆ ಬೇರೆನ ನೀನು ವೈಫ್ ಕಡೆ ಮಾತ್ರ ತೊಳಸ್ಬೇಕು ಅಂತ ಹೇಳ್ತಾನೆ. ಅದನ್ನು ಹೊತ್ಕೊಂಡಂಥ ಯೆಲ್ಲೋ ಕಲರ್ ಶಾಲನ್ನ ಹೊದ್ಕೊಂಡು ಮನೆಗೆ ಬರ್ತಾನೆ. ಎಲ್ಲರೂ ಕೂಡ ನೋಡ್ತಾರೆ, ಏನೋ ಮನೋಜ ಇದು ನೀನು ಹೊಸ ಅವತಾರ ಅಂತ ಅವನ ತಾಯಿನೂ ಕೇಳ್ತಾಳೆ. ಈ ಕಡೆ ನಮ್ಮ ರಂಗನಾಥ್ ಅಂತೂ ಬೈತಾರೆ ಅವನಿಗೆ, ಏನೋ ಇದು ಮನೋಜ ಮತ್ತೊಂದು ಹೊಸದು ಏನು ತಂದೆಯೋ ನೀನು ಅಂತ ಹೇಳಿದಾಗ, ಅಪ್ಪ ಹಂಗೆ ಮಾಡಬೇಡಿ, ಏನು ಮಾತಾಡಬೇಡಿ ನೀವು ನನಗೆ ಅಂತ ಕೈ ಮುಗಿತಾನೆ ಅವನು. ಎಲ್ಲರೂ ಕೂಡ ಗಾಬರಿಯಿಂದ ನೋಡಾತಿದ್ದಾರೆ. ಆದರೆ ನಮ್ಮ ಮನೋಜ ಸುಮ್ಮನೆ ರೂಮ್ಗೆ ಹೋಗಿ ಕುಳಿತು ಬಿಡ್ತಾನೆ. ಇಲ್ಲ, ನಾನು ಹುಷಾರಾಗಿರಬೇಕು, ನನ್ನ ಸುತ್ತಮುತ್ತಲು ತೊಂದರೆ ಇದೆ ಅಂತ ತಾನೇ ತನಗೆ ತಾನೇ ಅನ್ಕೋತಾ ಇರ್ತಾನೆ. ಈ ಕಡೆ ಹೊರಗಡೆಯಿಂದ ಬಂದಂಥ ಮ ರೋಹಿಣಿ ಈ ಸೂರ್ಯನ ಕೈಯಲ್ಲಿದ್ದಂಥ ಬಾಕ್ಸನ್ನು ನೋಡಿಬಿಟ್ಟು, ಏನ್ರಿ meena, ನಿಮ್ಮ ಹಸ್ಬೆಂಡು ಇದನ್ನು ಏನು ದೇಣಿಗೆ ಕೇಳೋಕ್ಕೆ ತಂದಿದ್ದಾರೆ ಡಬ್ಬ ಅಂದಾಗ, ಇಲ್ಲ ಇಲ್ಲ ರೋಹಿಣಿ, ಅವ್ರು ದೇಣಿಗೆ ಕೇಳೋಕ್ಕೆ ಏನು ತಂದಿಲ್ಲ, ರೂಮ್ಗೆ ಹೋಗಿ ಯಾರು ದೇಣಿಗೆ ಕೇಳ್ತಾರೆ ಅನ್ನೋದು ಗೊತ್ತಾಗುತ್ತೆ ಅಂತ ಹೊಳ್ಳಿ meena ಕೌಂಟ್ರ್ ಕೊಡ್ತಾಳೆ. ರೂಮಿಗೆ ಬಂದಂಥ ರೋಹಿಣಿ ಮನೋಜನ್ನು ನೋಡಿಬಿಟ್ಟು, ಅಯ್ಯೋ ಏನಿದು ಮನೋಜ್, ಏನು ಹೀಗೆ ಕೂತಿದ್ದೀರಾ ನೀವು, ಏನು ಮಾಡ್ತಾಯಿದ್ದೀರಾ, ಧ್ಯಾನ ಮಾಡ್ತಾಯಿದ್ದೀರಾ ಅಂದಾಗ, ಏ ರೋಹಿಣಿ don't touch me, ನೀನು ನನ್ನ ಮುಟ್ಬೇಡ, ನಾನು ಮಡೀಲಿದ್ದೀನಿ, ಗುರೂಜಿ ನನ್ನ ಯಾರನ್ನೂ ಮುಟ್ಟಿಸ್ಕೋಬೇಡ ಅಂದಿದ್ದಾರೆ, ರೋಹಿಣಿ ಹಿಂದೆ ಸರಿ, ಹಿಂದೆ ಸರಿ ರೋಹಿಣಿ ಅಂತ ಹೆಂಡ್ತಿನ ಹಿಂದಕ್ಕೆ ಸರಿಸ್ತಾರೆ. ಪಾಪ ನಮ್ಮ ರೋಹಿಣಿ ಗಾಬರಿ ಆಗ್ತಾಳೆ. ಆಮೇಲೆ ರೋಹಿಣಿಗೂ ಕೂಡ ಹೇಳ್ತಾನೆ, ನನಗೆ ಗುರೂಜಿ ಈ ರೀತಿ ಹೇಳಿದ್ದಾರೆ, ವಾರದ ಏಳು ದಿನವೂ ನಾನು ಒಂದೊಂದು ಕಲರ್ ಬಟ್ಟೆಯನ್ನು ಹಾಕೋಬೇಕು, ಸಂಡೇ ಗೋಲ್ಡನ್ ಕಲರ್ ಬಟ್ಟೆ ಹಾಕೋಬೇಕು, ಇವತ್ತು ನಂದು ಯೆಲ್ಲೋ ಕಲರ್ ಇತ್ತು, ನಾವು ವೈಟ್ ಶರ್ಟ್ ಹಾಕೊಂಡು ಹೋಗಿದ್ದಕ್ಕೆ ಗುರೂಜಿ ಅದನ್ನು ಬಿಚ್ಚಿಸ್ಬಿಟ್ಟು ತಮ್ಮ ಶಾಲನ್ನು ಹೊದಿಸಿದ್ದಾರೆ. ಸರಿ ರೋಹಿಣಿ, ಸೈಡ್ ಸೆಗಿ ನನ್ನ ಟಚ್ ಮಾಡಬೇಡ, ನಾನು ಮಡೀಲಿದ್ದೀನಿ ಇಲ್ಲ ಅಂತ ನೀನು ಟಚ್ ಮಾಡಿದರೆ ನಾನು ಮೈಲಿಗೆ ಆಗಿ ಹೋಗ್ತೀನಿ ಅಂತ ಹೇಳ್ತಾನೆ ವೈಫ್ಗೆ. ಈ ಕಡೆ ನಮ್ಮ meena ಹೂವಿನ ತನ್ನ ಫ್ರೆಂಡ್ಸ್ ಹತ್ರ ಬಂದಿರ್ತಾಳೆ. ಏನು ಅವ್ರ ಅಕ್ಕಪಕ್ಕದವ್ರ ಹತ್ರ ಏನಕ್ಕ ಹೇಗಿದೆಯಾ, ವ್ಯಾಪಾರ ಹೇಗೆ ನಡೀತಿದೆ ಅಂದಾಗ ಆ ಹೂವಿನಕ್ಕೆ ನಿನ್ನ ಗಂಡ ನಿನಗಂತೂ ಬೈಕ್ ಕೊಡ್ಸಿದ್ದಾನೆ, ನೀ ಚೆನ್ನಾಗಿ ಓಡಿಸ್ತೀಯ, ಮನೆ ಮನೆಗೆ ಹಾಕ್ತೀಯ, ನಿನ್ನ ಬಿಸ್ನೆಸ್ ಚೆನ್ನಾಗಿದೆ ಕಣೆ, ಈಗ ಬಿಸಿಲೆಲ್ಲ ಮ ಇಲ್ಲಿ ಹೊರಗಡೆ ಯಾರೂ ಬರೋದೇ ಇಲ್ಲ ಅಂತ ಹೇಳ್ತಾಳೆ. ಇಲ್ಲ ಅಕ್ಕ, ನೀನು ಗಂಡ ನಿನ್ನ ಗಂಡಂಗೆ ಹೇಳು ಕೊಡಿಸ್ತಾರೆ ಅಂತ meena ಹೇಳಿದಾಗ, ಅಯ್ಯೋ ನನ್ನ ಗಂಡ ಏನು ಕೊಡಿಸ್ಬೇಕೆ, ನಿನ್ನೆ ಹೆಸರಿಟ್ಟಿನ ದೋಸೆ ಮಾಡೋದಕ್ಕೆ ನನಗೆ ಚೆನ್ನಾಗಿ ಬೈದು ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅಯ್ಯೋ ನನ್ನ ಗಂಡ ಹಾಗಲ್ಲಕ್ಕ, ಪೂರಿ ಸಾಗು ಮಾಡಿದ್ರೆ ತುಂಬಾ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಅಂತ meena ತನ್ನ ಗಂಡನ ಬಗ್ಗೆ ಹೊಗಳ್ತಾಳೆ. ಈ ಕಡೆ ಮನೋಜಂದೇ ಒಂದು ಮನೆಯಲ್ಲಿ ಅವತಾರ ನಡೆದ್ಬಿಟ್ಟಿದೆ, ಯಾರ ಕಡೆನೂ ಟಚ್ ಮಾಡಿಕೊಡ್ತಾ ಇಲ್ಲ. ತನ್ನ ತಾಯಿನ ಕರೆದ್ಬಿಟ್ಟು ತಾನು ಏನೇ ಡೈಲಿ ಒಂದೊಂದು ಹಾಕ್ಕೊಳ್ಳೋಕೆ ಒಂದೊಂದು ಕಲರ್ ಏನು ಶರ್ಟ್ ತಂದಿದ್ನಲ್ಲ ಅದನ್ನೆಲ್ಲವನ್ನು ಕೂಡ ತನ್ನ ತಾಯಿಗೆ ತೋರಿಸ್ತಾನೆ. ಏನೋ ಮನೋಜ ಇದು ಕಲರ್ ಕಲರ್ ಬಟ್ಟೆ ಹಾಕೋತೀಯ ಅಂದಾಗ, ಹೌದು ಅಮ್ಮ ಅವೆಲ್ಲ ನನಗೆ ಗ ನನಗೆ ಸೇಫ್ಟಿ ಗಾರ್ಡವು, ನನಗೆ ಗುರೂಜಿ ಹಾಕೊ ಅಂದಾರ, ನಾ ಹಾಕೋದೆ ಅಂದ. ಏನೋ ಮನೋಜ ನಿಂಗೆ ತಲೆ ಕೆಟ್ಟಿದೇನೋ ಅಂತ ಅವರ ತಾಯಿನೂ ಅಂತಾಳೆ. ಈ ಕಡೆ ರೋಹಿಣಿ, ಮನೋಜ್ ಈ ರೀತಿ ಮಾಡಬೇಡಿ, ನೀವು ಕಲ್ತವರು, ಯಾವ ಐದು ಡಿಗ್ರಿ ಹೇಗೆ ಮಾಡಿದ್ದೀರಾ ನೀವು ಅಂತ ಹೇಳ್ತಾಳೆ. ಈ ಕಡೆ ಶಾಂತಿನೂ ಕೂಡ ಮಗನಿಗೆ ಬೈತಾಳೆ, ಏನೋ ಮನೋಜ ನಿಂದು ಒಂದು ತಪ್ಪನೇ ಒಂದು ರಗಳೆ ಅಲ್ಲೋ, ಹಾಂ ಇವನು ಕಲರ್ ಕಲರ್ ಹಾಕೋತೀಯ ನೀನು ಅಂತ ಹೇಳ್ತಾಳೆ. ಆವಾಗ ಮನೋಜ, ರೋಹಿಣಿ ಇವನಷ್ಟು ಬಟ್ಟೆನೂ ನಾನು ಕಬಡ್ಡಿಯಲ್ಲಿ ಇರ್ತೀನಿ, ನೀನು ಅವನ್ನ ಟಚ್ ಮಾಡಬೇಡ, ಅವು ಮೈಲಿಗೆ ಆಗ್ತವೆ ನೀ ಟಚ್ ಮಾಡಿದರೆ. ಆಮೇಲೆ ಗುರೂಜಿ ಏನು ಹೇಳಿದ್ದಾರೆ, ನನ್ನ ಬಟ್ಟೆನ ನೀನು ಮಾತ್ರ ತೊಳಿಬೇಕಂತೆ, ನೀನಷ್ಟೇ ತೊಳಿ ಅಂತ ಹೇಳ್ತಾಳೆ. ಆವಾಗ ಶಾಂತಿ, ನೀನು ದೇವರೇ ಕಾಪಾಡಬೇಕಪ್ಪ ಅಂತ ಹೇಳ್ತಾಳೆ. ಈ ಕಡೆ ನಮ್ಮ ರೋಹಿಣಿಗೆ ಬೇಜಾರು ಬಂದ್ಬಿಡುತ್ತೆ, ಯಾಕಂದರೆ ಬಟ್ಟೆ ಬರೆ ಎಲ್ಲ ಮಾಡೋದು ನಮ್ಮ meena, ಆದರೆ ಇಲ್ಲಿ ತನ್ನ ಹಸ್ಬೆಂಡ್ ಬಟ್ಟೆ ತೊಳಿಬೇಕಲ್ಲ ಅಂತ ಹೇಳ್ತಾಳೆ. ಆವಾಗ ಅವನೇನು ಮನೋಜ ನೀನೇ ವೈಫೇ ತೊಳಿಬೇಕಂದ ತಕ್ಷಣ ನಮ್ಮ ಶಾಂತಿ ಜರ್ಕೊಂಡ್ಬಿಡ್ತಾಳೆ. ಅಯ್ಯೋ ನಿಂದು ಇದೇ ಇಷ್ಟ ಕಣೋ ಅಂತ ಹೋಗ್ಬಿಡ್ತಾಳೆ. ಈ ಕಡೆ ಎಂದಿನಂತೆ ಬೆಳಗರಿತೆ ಮನೋಜ್ ಸ್ನಾನ ಮಾಡಿಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡೋದು, ದೇವ್ರ ಮುಂದೆ ನಿಂತು ಆ ಊದಿನ ಕಡ್ಡಿ ಬೆಳಗ್ಬಿಟ್ಟು ಅದನ್ನೆಲ್ಲ ತನ್ನ ಮೈಗೆಲ್ಲ ಊದಿನ ಕಡ್ಡಿ ಬೆಳಕೋತಾನೆ. ಕಣ್ಣು ಮುಚ್ಕೊಂಡು ಹಾಗೆ ದೇವರಿಗೆ ನಮಸ್ಕಾರ ಮಾಡೋದು, ಬಾಬಾ ಅಂತ ಕೂಗೋದು, ಹೌದಾ, ಕಣ್ಣನ್ನೇ ತೆಗಿತಾ ಇಲ್ಲ. ಭಕ್ತಿ ಪರವಶನಾಗಿ ಅವನು ಭಕ್ತಿಯಲ್ಲೇ ನಮ್ಮ ಮನೋಜ್ ಏನು ಮಾಡಿದ್ದಾನೆ, ಮುನಿಗ್ಬಿಟ್ಟಿದ್ದಾನೆ. ಮುಂದೆ ರೋಹಿಣಿ ಹೋಗಿ ನಿಂತರೂ ಕೂಡ ಅವನಿಗೆ ಕಾಣ್ತಾ ಇಲ್ಲ. ನಮ್ಮ meena ಏನವ್ರು ಹೂವಿನ ಫ್ರೆಂಡ್ ಹೇಳಿದ್ರಲ್ಲ ಅದರ ಹೆಸರಿಟ್ಟಿನ ದೋಸೆನ ಮಾಡ್ತಾ ಇದ್ದಾಳೆ. ಬಿಸಿ ಬಿಸಿ ಗರಿ ಗರಿ ದೋಸೆನ ಮಾಡಿಬಿಟ್ಟು ಎಲ್ರಿಗೂ ಟಿಫನಿಗೆ ರೆಡಿ ಮಾಡ್ತಾಳೆ. ಎಲ್ಲವನ್ನು ಕೂಡ ರೆಡಿ ಮಾಡಿಕೊಂಡು ಡೈನಿಂಗ್ ಟೇಬಲ್ ಮೇಲೆ ತಂದಿಡ್ತಾ ಇರ್ತಾಳೆ. ಅದೇ ಟೈಮ್ಗೆ ನಮ್ಮ ರಂಗನಾಥ್ ಅವರು ಬರ್ತಾರೆ. ಏನಮ್ಮ meena ಸ್ಪೆಷಲ್ ಅಂದಾಗ, ಮಾವ ಹೆಸರಿಟ್ಟಿನ ದೋಸೆ ಮಾಡಿದ್ದೀನಿ ಮಾವ ಅಂತ ಹೇಳ್ತಾರೆ. ಅಯ್ಯೋ ಅಮ್ಮ ಸ್ಪೆಷಲ್ಲ ಇವತ್ತು ಅಂತ ಹೇಳ್ತಾಳೆ. ಈ ಕಡೆ ನಮ್ಮ ರೋಹಿಣಿನೂ ಬರ್ತಾಳೆ. ಎಲ್ಲಿದ್ದಾರೆ ಮನೋಜ್, ಎಲ್ಲಿ ಡೈನಿಂಗ್ ಟೇಬಲ್ ಕಾಣ್ತಾ ಇಲ್ಲ ಅವರು ಅಂತ ನೋಡ್ತಾ ಇರ್ತಾಳೆ. ಅದೇ ಟೈಮಿಗೆ ನಮ್ಮ ಶಾಂತಿನೂ ಬರ್ತಾಳೆ. ರೋಹಿಣಿ ಎಲ್ಲಿದ್ದಾನಮ್ಮ ಮನೋಜ್ ಅಂದಾಗ, ಅತ್ತೆ ಅಲ್ಲಿದ್ದಾರೆ ನೋಡಿ ಅಂತ ಹೇಳ್ತಾರೆ. ಅವನು ವ ವರ್ತನೆಯನ್ನು ನೋಡಿಬಿಟ್ಟು ನಮ್ಮ ಮೀನಾನು ನಗ್ತಾ ಇದ್ದಾಳೆ. ಸಿಟ್ಟು ಬಂದುಬಿಟ್ಟು ಶಾಂತಿ, ಏ ಏನೇ ನಗ್ತೀಯ, ಬಡಿಸು ನನಗೆ ಅಂತ ಹೇಳ್ತಾಳೆ. ನಮ್ಮ ರೋಹಿಣಿ ಅಲ್ಲಿ ನಿಂತು ನೋಡ್ತಾ ಇರ್ತಾಳೆ. meena ತನ್ನ ಅತ್ತೆಗೆ ದೋಸೆನ ಬಡಿಸ್ತಾಳೆ. ಏನೇ ಇದು, ಎಂಥ ದೋಸೆ ಮಾಡಿದೆ, ಹಸಿರು ಕಲರ್ ಏನು ಪಾಚಿಗಟ್ಟಿದೆ ದೋಸೆನ ಅಂದಾಗ ರಂಗನಾಥ್ ಅವರು, ನಿನಗೇನು ಗೊತ್ತೇ ಪಿಸಾಚಿ, ತಿನ್ನೋಡು ಎಷ್ಟು ಟೇಸ್ಟಿಯಾಗಿದೆ, ಈ ಬೇಸಿಗೆಗಂತೂ ತುಂಬ ತಂಪಕನೆ ಅದು, ತಿನ್ನು ಅಂತ ಹೇಳ್ತಾಳೆ. ನಮ್ಮ surya ನೋಡಿದರೆ ಫೋನಲ್ಲಿ ಮಾತಾಡ್ತಾ ಬೈತಾ ಬಂದಿರ್ತಾನೆ. ಅದನ್ನು ನೋಡಿ, ಏಯ್ ನೀನು ಆ ಥರ ಬೈದರೆ ನನಗೆ ತಿಂಡಿ ಸೇರಲ್ಲೋ ಅಂತ ಸೂರ್ಯನಿಗೆ ನಮ್ಮ ಶಾಂತಿ ಬೈತಾಳೆ. ಆವಾಗ ರಂಗನಾಥ್ ಅವರು, ಏನೇ ನೀನು ನಿಂದು ಬರೀ ಇದೇ ರಗಳಿ ಕೇಳೋದಾಯ್ತಲ್ಲ, ಹೇಗಿದೆ ನೋಡಿ ತಿಂದು ದೋಸೆ ಅಂದಾಗ, ಅಯ್ಯೋ ಪರವಾಗಿಲ್ಲ ರೀ ಹಾಗೇ ಇದೆ ಅಂತ ಹೇಳ್ತಾಳೆ. ಈ ಕಡೆ ನಮ್ಮ surya ತಟ್ಟೆಯಲ್ಲಿ ದೋಸೆನ ಹಾಕಿಸ್ಕೊಂಡು ಅವನು ಕೂಡ ತಿಂತಾ ಇರ್ತಾನೆ. ಇನ್ನು ನಮ್ಮ ಶಾಂತಿ ಅವನ ವರ್ತನೆಯನ್ನು ನೋಡಿಬಿಟ್ಟು, ಅಯ್ಯೋ ನನ್ನ ಮನೋಜ್ಗೆ ಏನಾಯಿತೋ ಏನೋ ಅಂತ ಕಣ್ಪನ್ ಬಿಡ್ತಿದ್ದಾಳೆ. ನಮ್ಮ ಸೂರ್ಯನೂ ಕೂಡ ಅವನ ವರ ದೇವರಿಗೆ ನಮಸ್ಕಾರ ಮಾಡೋದು, ಕಣ್ಣು ಮುಚ್ಕೊಂಡು ದೇವ್ರನ್ನ ಬಾಬಾ ಅಂತ ಕರೆಯೋದು ಎಲ್ಲ ನೋಡಿ ಅವನು ಕೂಡ ಅವ್ರಿಗೆಲ್ರಿಗೂ ಕೂಡ ಒಂಥರ ಕಾಮಿಡಿ ಪೀಸ್ ಆಗಿದೆ. ಈ ಕಡೆ ನಮ್ಮ surya meena ಈ ನಮ್ಮ ರೋಹಿಣಿಯ ತಾಯಿ ಮತ್ತು ಮಗುವಿನ ಭೇಟಿಯಾಗಕ್ಕೆ ಬರ್ತಾರೆ. ಇವ್ರ ಅತ್ತೆ ಬಂದಿಲ್ವಾ ಹೇಗೆ ಆಂಟಿ, ಫೋನ್ ನಂಬರ್ ಕೊಡಿ ನಾವು ಮಾತಾಡ್ತೀವಿ ಅಂದಾಗ, ಇಲ್ಲ ಬಂದಿದ್ದಾರೆ, ಇಲ್ಲೇ ಇದ್ದಾಳೆ ಆಕೆ, ಆಕೆ ಅವನ ಅತ್ತೆ ಅಲ್ಲ, ಆಕೆನೇ ಅವನ ತಾಯಿ. ಸ್ವಲ್ಪ ದಿನ ಸ್ವಲ್ಪ ಪ್ರಾಬ್ಲಮ್ ಇದ್ದಿದ್ದರಿಂದ ಅವಳು ಅತ್ತೆ ಅಂತ ಹೇಳ್ಕೊಂಡಿದ್ಲು, ಆದರೆ ಅವನ ತಾಯಿ ಇದ್ದಾಳೆ ಅಂತ ಹೇಳ್ತಾಳೆ. ಎಲ್ಲಿದ್ದಾರೆ ಅಂದಾಗ ಆಕೆ ಏನು ರೋಹಿಣಿ ನಿಂತಿರ್ತಾಳೆ ಮರೆಗೆ, ಅದನ್ನು ಈ ರೋಹಿಣಿ ತಾಯಿ ತೋರಿಸ್ತಾಳೆ. ಅದನ್ನು ತಾಯಿ ರೋಹಿಣಿ ತಾಯಿ ಭಾರವಾಗಿ ತೋರಿಸ್ತಾಳೆ, ಆಕೆ ಇಲ್ಲಿದ್ದಾಳೆ ನನ್ನ ಮಗಳು ಅಂತ. ರೋಹಿಣಿ ಅವರೆದುರಿಗೆ ಬಂದು ನಿಲ್ತಾಳೆ. ಅದನ್ನು ನೋಡಿದಂಥ surya meena ಗಾಬರಿ ಆಗ್ತಾರೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾವು ನಾಳೆ ಸಂಚಿಕೆಯಲ್ಲಿ ನೋಡೋಣ. ಆದ್ರೆ ಸತ್ಯವನ್ನು ತಿಳಿದಂಥ meena ತುಂಬಾ ಸಿಟ್ಟಿಗೆದ್ದಿದ್ದಾಳೆ, ಸೂರ್ಯನು ಕೂಡ ಸಿಟ್ಟಿಗೆದ್ದಿದ್ದಾನೆ. ಏನಾಗುತ್ತೆ ನಾಳೆ ನೋಡೋಣ. Thank you.